ನೆಚ್ಚಿನ ಶಿಕ್ಷಕ ವರ್ಗಾವಣೆ ಹಿನ್ನೆಲೆ ವಿದ್ಯಾರ್ಥಿಗಳು ಮನ ಕಲಕುವಂತೆ ಬಿಕ್ಕಿ ಬಿಕ್ಕಿ ಅತ್ತ ಘಟನೆ ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಕಕ್ಕೂರು ಗ್ರಾಮದಲ್ಲಿ ನಡೆದಿದೆ. ರಮೇಶ್ ಶಿಕ್ಷಕನ ವಿಜ್ಞಾನ ಹಾಗೂ ಗಣಿತ ಬೋಧನೆ ಮಾಡ್ತಿರುವ ಶಿಕ್ಷಕನ ವರ್ಗಾವಣೆಯಾಗಿದೆ. ಕಕ್ಕೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಳೆದ 18 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದರು. ಈಗ ಕಕ್ಕೂರು ಗ್ರಾಮದಿಂದ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿಗೆ ವರ್ಗಾವಣೆ ಆದೇಶವಾಗಿದೆ. ಇಂದು ಶಿಕ್ಷಕನ ಬೀಳ್ಕೊಡುಗೆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಕಣ್ಣೀರಿಟ್ರು. ಕಕ್ಕೂರು ಶಾಲೆ ಬಿಟ್ಟು ಹೋಗದಂತೆ ಕಣ್ಣೀರು ಮೂಲಕ ವಿದ್ಯಾರ್ಥಿಗಳ ಮನವಿ ಮಾಡಿಕೊಂಡ್ರು. ಆದರೆ ಸರ್ಕಾರದ ಆದೇಶದಂತೆ ಹೋಗಬೇಕು, ಸಾಧ್ಯವಾದರೆ ಮುಂದಿನ ವರ್ಷಗಳಲ್ಲಿ ಮತ್ತೆ ಇದೇ ಊರಿಗೆ ಬರುವ ಭರವಸೆ ನೀಡಿದ್ರು. ನಂತರ ವಿದ್ಯಾರ್ಥಿಗಳು ಸಮಾಧಾನಗೊಂಡು ಗ್ರಾಮಸ್ಥರು ಹಾಗೂ ವಿದ್ಯಾರ್ಥಿಗಳು ಸನ್ಮಾನಿಸುವ ಮೂಲಕ ನೆಚ್ಚಿನ ಶಿಕ್ಷಕನ ಬೀಳ್ಕೊಟ್ರು.
ನಾನು ಹೋಗಲ್ಲ, ಸುಮ್ಮನೆ ಇರಿ ಹೋಗ್ಲಿ. ಯಾಕೆ ಸುಮ್ಮನೆ ಲೇ, ನೀನ್ ದಾದ ನೀನ್ ಮಾಡಿದ್ ನೀನು ಅಲ್ಲ, ನೀನ್ ಮಾಡಿದ್ದು ನಮಗೂ ನನಗೂ ಹೋಗೋ ಇಷ್ಟ ಇಲ್ಲ. ಬಟ್ ಏನಾದ್ರು ತಂದೆ ತಾಯಿನ ಬಿಟ್ಟು ನಾ ಇಷ್ಟು ವರ್ಷ ಇಲ್ಲಿದ್ದೀನಲ್ಲ. ನಮಗೆ ಅವಾರ್ಡ್ಗಿಂತ ಟೀಚರ ಇದೇ ಅವಾರ್ಡ ಸಾಕಿದೆ.